ಇದು ರೋಟರಿ ಕ್ಲಬ್ ಇದು ಒಂದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ನು. ಸೇವಾ ಸಮಾಜ ಸೇವೆಯಲ್ಲೇ ತನ್ನನ್ನು ತೊಡಗಿಸಿಕೊಂಡಿರ್ತಕ್ಕಂಥ ಆರ್ಗನೈಸೇಷನ್ನು. ಈ ರೋಟರಿ ಕ್ಲಬ್ನಲ್ಲಿ ರೋಟರಿ ಡಿಸ್ಟ್ರಿಕ್ಟ್ ಅಂತ ಒಂದಿರುತ್ತೆ. ಕರ್ನಾಟಕದಲ್ಲಿ ಬರ್ತಕ್ಕಂಥ 8 ಜಿಲ್ಲೆಗಳು ಹಾಗೂ ಆಂಧ್ರದಲ್ಲಿ ಬರ್ತಕ್ಕಂಥ ಅನ್ಡಿವೈಡೆಡ್ 8 ಜಿಲ್ಲೆಗಳು, ಒಟ್ಟು 16 ಜಿಲ್ಲೆಗಳನ್ನು ಒಳಗೊಂಡಂತೆ 3160 ಇದು ರೋಟರಿ ಡಿಸ್ಟ್ರಿಕ್ಟ್. ಇದರ ಒಂದು ಅಂಗಸಂಸ್ಥೆ ನಮ್ಮದು ಕೊಪ್ಪಳದ ರೋಟರಿ ಕ್ಲಬ್ ಕೊಪ್ಪಳ. ನಾವು ನಮ್ಮ ಮಾತೃ ಸಂಸ್ಥೆಯ ಅಪೇಕ್ಷೆಯಂತೆ, ಉದ್ದೇಶದಂತೆ ನಾವು ಕೂಡ ಹಲವಾರು ಸಮಾಜ ಸೇವಾ ಕಾರ್ಯಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡಿದ್ದೇವೆ. ಈಗಾಗಲೇ ಮೊನ್ನೆ ನಾವು ರೋಟರಿ ಜುಲೈ 1 ಡಾಕ್ಟರ್ಸ್ ಹಾಗೂ ಚಾರ್ಟರ್ಡ್ ಅಕೌಂಟೆಂಟ್ಸ್ ದಿನಾಚರಣೆ ಅಂಗವಾಗಿ ಇಲ್ಲಿ ಉತ್ತಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಡಾಕ್ಟರ್ಗಳಿಗೆ ಹಾಗೂ ಚಾರ್ಟರ್ಡ್ ಅಕೌಂಟ್ಗಳಿಗೆ ನಾವು ಸನ್ಮಾನ ಮಾಡಿ ಒಂದು 2 ದಿನ ಕಳೀತು. ಅಲ್ಲಿ ಒಂದು ತೆಗೆದುಕೊಂಡ ನಿರ್ಧಾರದಂತೆ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಇಲ್ಲಿ ಅವರು ಭಾಳಷ್ಟು ಖುಷಿಯಿಂದ ಕೊಪ್ಪಳದಲ್ಲಿ ಉಚಿತವಾದ ಹೆಲ್ತ್ ಈ ಆರೋಗ್ಯ ಶಿಬಿರವನ್ನು ಏರ್ಪಡಿಸಬೇಕಂತಂದೇಳಿ ನಿರ್ಧಾರ ತಗೊಂಡ್ರು. ಅದರಂತೆ ರೋಟರಿ ಸಂಸ್ಥೆ ಕೊಪ್ಪಳ, ಸೌಭಾಗ್ಯ ಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಕೊಪ್ಪಳ ಹಾಗೂ ಗಂಗಾ ಯಮುನಾ ಸಹಕಾರಿ ಬ್ಯಾಂಕ್ ಕೊಪ್ಪಳ ಹಾಗೂ ರೋಟರಿ ರೈಸ್ ಬೋರ್ಡ್ ಗಂಗಾವತಿ, ಅದು ಕೂಡ ರೋಟರಿ ಕ್ಲಬ್, ಗಂಗಾವತಿಯ ರೋಟರಿ ಕ್ಲಬ್, ಅದರ ಒಂದು ಕೋಆರ್ಡಿನೇಟರ್ ಈಶ್ವರ್ ಅವರ ಸಹಕಾರದೊಂದಿಗೆ ಈ ನಾವು 4 ಸಂಸ್ಥೆಗಳು ಸೇರಿ ಇವತ್ತಿನ ದಿನ ನಾವು ಈ ಒಂದು ಆರೋಗ್ಯ ಶಿಬಿರವನ್ನು ಇಲ್ಲಿ ಕೊಪ್ಪಳದಲ್ಲಿ ಏರ್ಪಡಿಸ್ತಾ ಇದ್ದೀವಿ. ಈ 4 ಸಂಘ ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ನಿನ್ನೆ ದಿನ ನಾವು ಕುಕನೂರಲ್ಲಿ ಕೂಡ ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ವಿ. ಆ ಆರೋಗ್ಯ ಶಿಬಿರದಲ್ಲಿ ಸುಮಾರು 103ಕ್ಕಿಂತ ಹೆಚ್ಚು ಜನ ಭಾಗವಹಿಸಿ ಈ ಆರೋಗ್ಯ ಸೇವೆಯನ್ನು ಪಡೆದಿದ್ದಾರೆ. ಅದರಲ್ಲಿ ಈವನ್ ಇದರ ಮುಖ್ಯ ಉದ್ದೇಶ ಅಂತಂದರೆ ಬರೀ ಇಲ್ಲಿ ತಪಾಸಣೆ ಮಾಡೋದಷ್ಟೇ ಉದ್ದೇಶ ಅಲ್ಲ, ತಪಾಸಣೆ ಮಾಡೋದ್ರ ಜೊತೆಗೆ ಇಮಿಡಿಯೇಟಾಗಿ ಅವ್ರಿಗೆ ಏನಾದರೂ ಸೇವೆ ಸಲ್ಲಿಸಬೇಕು, ಇದನ್ನು ಅವರಿಗೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆಯಾ, ECG ಮಾಡಬೇಕಾ, ಎಕೋ ಮಾಡಬೇಕಾ, ಅಥವಾ ಇನ್ಯಾವುದಾದ್ರೂ ಅವ್ರಿಗೆ ಪರೀಕ್ಷೆಗಳನ್ನು ಮಾಡೋದಾದರೆ ಇಲ್ಲೇ ಸ್ಪಾಟಲ್ಲಿ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಮಾಡಿ ಅವ್ರಿಗೆ ಏನಾದರೂ ಟ್ರೀಟ್ಮೆಂಟ್ ಕೊಡೋದಾಗಿದ್ದರೆ ಇಲ್ಲೇ ಸ್ಪಾಟಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ. ಅಕಸ್ಮಾತ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದ್ದರೆ ಅವರನ್ನು ನೇರ ಬೆಂಗಳೂರಿಗೆ ಬರೋದಕ್ಕೆ ಹೇಳ್ತಾರೆ. ಬೆಂಗಳೂರಿಗೆ ಹೋಗಿ ಅವ್ರಿಗೆ ಯಾವ ರೀತಿ ಟ್ರೀಟ್ಮೆಂಟಿನ ಅವಶ್ಯಕತೆ ಇರುತ್ತೋ ಈ ಸಪ್ತಗಿರಿ ಹಾಸ್ಪಿಟಲ್ ಆಸ್ಪತ್ರೆಯವರು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಈ ಟ್ರೀಟ್ಮೆಂಟ್ ಕೊಡುವುದಷ್ಟೇ ಅಲ್ಲ, ಹೋಗಿ ಹೋಗಿ ಬರುವ ಖರ್ಚನ್ನು ಕೂಡ ಉಚಿತವಾಗಿ ಆ ಆಸ್ಪತ್ರೆಯವರೇ ನೋಡ್ಕೊಳ್ತಾ ಇದ್ದಾರೆ. ಯಾವುದೇ ವ್ಯಕ್ತಿ ಅಕಸ್ಮಾತ್ ಬೆಂಗಳೂರಿಗೆ ಹೋಗುವಂಥ ಸಂದರ್ಭ ಬಂದಲ್ಲಿ, ಬೆಂಗಳೂರಿಗೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಳುವಂಥ ಸಂದರ್ಭ ಬಂದಲ್ಲಿ ಆ ವ್ಯಕ್ತಿ ಹೋಗೋ ಬರೋ ಖರ್ಚನ್ನು ಕೂಡ ಆಸ್ಪತ್ರೆಯವರು ನಿರ್ವಹಿಸ್ತಾರೆ, ಜೊತೆಗೆ ಟ್ರೀಟ್ಮೆಂಟನ್ನು ಉಚಿತವಾಗಿ ಕೊಡ್ತಾರೆ. ಇಂಥ ಒಂದು ಅಕಸ್ಮಾತ್ ನನಗನ್ಸಿದ ಮಟ್ಟಿಗೆ ಸಾಕಷ್ಟು ಸೇವಾ ಶಿಬಿರಗಳು, ಆರೋಗ್ಯ ಶಿಬಿರಗಳು ಇಲ್ಲಿ ನಡೆದಿರ್ಬೋದು. ಬಟ್ ಏನಂದರೆ ಬೆಂಗಳೂರವರೆಗೆ ಹೋಗಿ ಬರೋ ಖರ್ಚನ್ನು ಉಚಿತವಾಗಿ ಅವರೇ ನೀವು ಇದನ್ನು ನಿಭಾಯಿಸಿಕೊಂಡು ಟ್ರೀಟ್ಮೆಂಟನ್ನು ಉಚಿತ ಕೊಡುವಂಥ ಅಕಸ್ಮಾತ್ ಆರೋಗ್ಯ ಶಿಬಿರ ಇದ್ದರೆ ಇದು ಮೊದಲೇದಂತ ನನ್ನ ಒಂದು ಅನಿಸಿಕೆ. ಹೀಗಾಗಿ ಇಲ್ಲಿ ಏನು ಕೈ ಜೋಡಿಸಿರ್ತಕ್ಕಂಥ ಎಲ್ಲ ಸಂಸ್ಥೆಗಳು, ಒಂದು ಸೌಭಾಗ್ಯಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಇರ್ಬೋದು, ಗಂಗಾ ಯಮುನಾ ಕೋಆಪರೇಟಿವ್ ಬ್ಯಾಂಕ್ ಇರ್ಬೋದು, ನಮ್ಮ ರೋಟರಿ ರೈಸ್ ಬೌಲ್ ಗಂಗಾವತಿ ಇರ್ಬೋದು, ರೋಟರಿ ಕ್ಲಬ್ ಕೊಪ್ಪಳ ಇರ್ಬೋದು, ಎಲ್ಲರೂ ತಮ್ಮನ್ನು ತಾವು ಸೇವಾ ಕೆಲಸಗಳಲ್ಲಿ ತೊಡಗಿಸಿಕೊಂಡವರವರೇ. ಅಗದಿ ಹೃದಯಪೂರ್ವಕವಾಗಿ ಅಪೇಕ್ಷೆ ಪಟ್ಟು ಬಂದಿರತಕ್ಕಂಥ ಎಲ್ಲ ಇವನ್ನ ನಿಭಾಯಿಸಿಕೊಂಡು ಜವಾಬ್ದಾರಿಯಿಂದ ಈ ಕಾರ್ಯವನ್ನು ನಿಭಾಯಿಸಿದರೆ, ಜೊತೆಗೆ ಬೆಂಗಳೂರಿನಿಂದ ಏನು ಬಂದಿದ್ದಾರೆ ಟೀಮ್, ಆ 6 ಜನ ಡಾಕ್ಟರ್ ಟೀಮ್ ಬಂದಿದೆ ಇಲ್ಲಿ. 6 ಜನ ಡಾಕ್ಟರ್ ಧನಂಜಯ್ ಹಾಗೂ ಪರ್ವೀಜ್ ಅವರ ನೇತೃತ್ವದಲ್ಲಿ ಏನು ಇಬ್ಬರು ಡಾಕ್ಟರ್ ಇದ್ದಾರೆ, ಅವ್ರ ನೇತೃತ್ವದಲ್ಲಿ 4 ಜನ ಡಾಕ್ಟರ್ಸ್ ಅಲ್ಲದೆ ಇಬ್ಬರು ಟೆಕ್ನಿಷಿಯನ್ ಕೂಡ ಬಂದಿದ್ದಾರೆ. ಅವರು ಎಲ್ಲ ಸೆಕ್ಷನ್, ಅದು ಚರ್ಮ ರೋಗ ಇರ್ಬೋದು, ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಇರ್ಬೋದು, ಕ್ಯಾನ್ಸರಿಗೆ ಸಂಬಂಧಪಟ್ಟ ಕಾಯಿಲೆ ಇರ್ಬೋದು, ಇನ್ನೂ ಹಲವಾರು ಕಾಯಿಲೆಗಳನ್ನು ಇಲ್ಲೇ ಪರೀಕ್ಷೆ ಮಾಡೋದ್ರ ಜೊತೆಗೆ ಪ್ರೈಮರಿ ಟ್ರೀಟ್ಮೆಂಟ್ ಕೂಡ ಕೊಡ್ತಾರೆ, ಹೆಚ್ಚಿನ ಟ್ರೀಟ್ಮೆಂಟಿಗೆ ಬೆಂಗಳೂರಿಗೆ ಕೊಡ್ತಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ನಾವು ಸಪ್ತಗಿರಿ ಆಸ್ಪತ್ರೆಗೆ ಆ ಸಿಬ್ಬಂದಿ ವರ್ಗಕ್ಕೂ ಬಂದಿರತಕ್ಕಂಥವ್ರಿಗೂ ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ಸಹ ನಾನು ಕೇಳ್ಕೊಳ್ಳೋದಿಷ್ಟೇ, ಬಂದಿರತಕ್ಕಂಥ ಈ ಪೇಷಂಟ್ಸ್ ಏನದಾರಲ್ಲ ಅವರು ಇದರ ಸದುಪಯೋಗವನ್ನು ತಗೋಬೇಕು. ಇದಕ್ಕಾಗಿ ನಾವು ವ್ಯಾಪಕವಾಗಿ ಪ್ರಚಾರ ಕೂಡ ಮಾಡಿದ್ದೀವಿ. ನಮ್ಮ ಏನು 4 ಸಂಸ್ಥೆಗಳು ಸೇರ್ಕೊಂಡು ಸ್ಥಳೀಯವಾಗಿ ಕೊಪ್ಪಳದಲ್ಲಿ ಹಾಗೂ ಸುತ್ತಮುತ್ತಲ ಹಳ್ಳಿಗಳಲ್ಲಿ ನಾವು ವ್ಯಾಪಕವಾಗಿ ಪ್ರಚಾರ ಮಾಡಿದ್ದೀವಿ. ಇವತ್ತಿನ ನಮ್ಮ ಅಂದಾಜಿನ ಪ್ರಕಾರ ನಿನ್ನೆ ಕುಕನೂರಲ್ಲಿ ಪ್ರಚಾರದ ಕೊರತೆಯಿಂದನೋ ಏನೋ ಕೇವಲ 103 ಜನ ಮಾತ್ರ ಇದರ ಲಾಭ ಪಡೆದಿದ್ದಾರೆ. ಆದರೆ ನಮ್ಮ ಇವತ್ತು ಅಪೇಕ್ಷೆ ಏನಂತಂದರೆ ಹೆಚ್ಚು ಕಡಿಮೆ ಒಂದು 500ಕ್ಕೂ ಹೆಚ್ಚು ಜನ ಇದರ ಲಾಭವನ್ನು ಇವತ್ತು ಪಡಿಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಯಾರಿಗೂ ಯಾವುದೇ ತೊಂದರೆಗಳಾಗದಂತೆ, ಕೊರತೆಗಳಾಗದಂತೆ ನೋಡಿಕೊಳ್ಳೋ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಅದನ್ನು ನಾವು ಸರಿಯಾಗಿ ನಿಭಾಯಿಸಿ ನಮಗೆ 4 ಸಂಘಟನೆಗಳ ಕಾರ್ಯಕರ್ತರು ಅದಕ್ಕೆ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹೀಗಾಗಿ ಯಾರಿಗೂ ಯಾವುದೇ ರೀತಿಯ ತೊಂದರೆ ಆಗಲಿಕ್ಕಿಲ್ಲ ಅಂತ ನಮ್ಮ ಅನಿಸಿಕೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೂಡ ನಾವು 4 ಸಂಸ್ಥೆಗಳು, ವಿಶೇಷವಾಗಿ Rotary Club Koppal, Rotary Club Rice Bowl Gangavathi, Saubhagya Lakshmi cooperative bank ಹಾಗೂ ಗಂಗಾ ಯಮುನಾ ಕೋಆಪರೇಟಿವ್ ಬ್ಯಾಂಕ್, 4 ಸಂಸ್ಥೆಗಳ ಪರವಾಗಿ ತಮ್ಮೆಲ್ಲರ ಸಹಕಾರವನ್ನು ಈ ಮೂಲಕ ನಾವು ಕೋರ್ತಾ ಇದ್ದೀವಿ.
ರಾಷ್ಟ್ರೀಯ ಸೇವಾ ಸಂಸ್ಥೆಯರಿಗೆ ಆ ಸಂಸ್ಥೆಯ ಕೊಪ್ಪಳದ ರೋಟರಿ ಕ್ಲಬ್ ಮತ್ತು ಗಂಗಾವತಿ ರೈಸ್ ಬೌಲ್ ಗಂಗಾವತಿ ಕ್ಲಬ್ಬಿನ ಜಂಟಿ ಸಹಯೋಗದೊಂದಿಗೆ ಸ್ಥಳೀಯ ಸಂಸ್ಥೆಗಳಾದ ಸೌಭಾಗ್ಯಲಕ್ಷ್ಮಿ ಸೌಹಾರ್ದ ಸಹಕಾರಿ ನಿಯಮಿತ ಕೊಪ್ಪಳ, ಈ ಸಂಸ್ಥೆಗಳನ್ನು ಒಳಗೊಂಡಂತೆ ಸಂಯೋಜಕರಾದ ಶ್ರೀ ಈಶ್ವರ್ ಉಮಾ ಮೋಟರ್ಸ್ ರವರು ಸಂಯೋಜಿಸಿ ಈ ಶಿಬಿರವನ್ನು ಏರ್ಪಡಿಸಲಿಕ್ಕೆ ಸಹಕರಿಸಿದ್ದಾರೆ. ಅದಕ್ಕೆ ಸ್ಥಳೀಯ ಸಂಸ್ಥೆಗಳಾದ ಗಂಗಾ ಯಮುನಾ ಸಂಸ್ಥೆಗಳು ಕೂಡ ಕೈ ಜೋಡಿಸಿದೆ. ಆ ನಿಮಿತ್ತ ಈ ದಿನ ಕೊಪ್ಪಳದಲ್ಲಿ ಈ ಸೌಭಾಗ್ಯಲಕ್ಷ್ಮಿ ಸೌಹಾರ್ದ ಸಹಕಾರಿ ನಿಯಮಿತದ ಕಟ್ಟಡದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಹಾಗೆ ಶಸ್ತ್ರಚಿಕಿತ್ಸಾ ಶಿಬಿರದ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದು, ಇದನ್ನು ಬೆಂಗಳೂರಿನ ಪ್ರತಿಷ್ಠಿತ ಸಂಸ್ಥೆಯಾದ ಸಪ್ತಗಿರಿ ಆಸ್ಪತ್ರೆಯವರು ಕೈ ಜೋಡಿಸಿದ್ದಾರೆ. ಅವರ ಸಹಕಾರದೊಂದಿಗೆ ಈ ದಿನ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕೊಪ್ಪಳ ಮತ್ತು ಸುತ್ತಮುತ್ತಲಿನ ಸಮಸ್ತ ನಾಗರಿಕರು ತಮ್ಮ ಆರೋಗ್ಯವನ್ನು ಪರೀಕ್ಷೆಗೆ ಒಳಪಡಿಸುವುದರ ಜೊತೆ ಜೊತೆಗೆ ವೈದ್ಯರ ಸಲಹೆ ಮೇರೆಗೆ ಅವಶ್ಯಕತೆ ಬಿದ್ದಲ್ಲಿ ಉನ್ನತ ಚಿಕಿತ್ಸೆಗಾಗಿ ಮತ್ತು ಶಸ್ತ್ರಚಿಕಿತ್ಸೆಗಾಗಿ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಯ ಒಂದು ಸಹಾಯವನ್ನು ಕೂಡ ಪಡೆಯುತ್ತಾ ಇದ್ದೇವೆ. ಆ ಎಲ್ಲ ಕಾರ್ಯಕ್ರಮದ ತಪಾಸಣೆ ಆಗಿರಬಹುದು, ಶಸ್ತ್ರಚಿಕಿತ್ಸೆ ಆಗಿರಬಹುದು, ಉನ್ನತ ಔಷಧಿ ಉಪಗಳ ಸಲಹೆ ಆಗಿರ್ಬೋದು, ಎಲ್ಲ ಉಚಿತವಾಗಿ ಏರ್ಪಡಿಸುತ್ತಿರುವ ಇದಕ್ಕೆ ಸಪ್ತಗಿರಿ ಸಂಸ್ಥೆಯವರಿಗೆ ನಾವೆಲ್ಲ ಸಂಘಟನೆಗಳು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸೋದ್ರ ಜೊತೆಗೆ ಈ ದಿನದ ಶಿಬಿರದಲ್ಲಿ ಮುಖ್ಯವಾಗಿ ಹೃದಯ ರೋಗ ಸಂಬಂಧಪಟ್ಟಂಥ ಕಾಯಿಲೆಗಳು, ಕಿಡ್ನಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಲಿವರ್ಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ನರ, ಕಿವಿ, ಗಂಟಲು, ಮೂಗು, ಈ ಮನುಷ್ಯನಿಗೆ ಅವಶ್ಯಕತೆ ಇರುವಂಥ ಯಾವುದೇ ಕಾಯಿಲೆಗಳ ಒಂದು ಪರೀಕ್ಷೆಗೆ ಅನುವು ಮಾಡಿಕೊಡಲಾಗಿದೆ. ಅಂಥ ಪರೀಕ್ಷೆಯ ಪ್ರಯೋಜನೆಯನ್ನು ನಮ್ಮ ಅಂದಾಜಿನ ಪ್ರಕಾರ ಈಗಾಗಲೇ ನೂರಾರು ಜನ ಈ ಭಾಗವಹಿಸಿ ಪಡೆದಿದ್ದು, ಇನ್ನೂ ಈ ದಿವಸದಲ್ಲಿ ಕೊಪ್ಪಳದಿಂದ ಸುಮಾರು 500ಕ್ಕೂ ಮಿಕ್ಕಿ ಇದರ ಪ್ರಯೋಜನೆಯನ್ನು ನಮ್ಮ ಕೊಪ್ಪಳದ ನಾಗರಿಕರು ಪಡೆಯಲಿಕ್ಕೆ ನಾವೆಲ್ಲರೂ ಆಹ್ವಾನಿಸ್ತಾ ಇದ್ದೇವೆ. ಅವರ ಸಹಕಾರಕ್ಕೂ ನಾವೆಲ್ಲರಿಗೂ ಧನ್ಯವಾದಗಳನ್ನು ಕೂಡ ಅರ್ಪಿಸಲು ರೋಟರಿ ಸಂಸ್ಥೆಯ ಪರವಾಗಿ ನಾವು ವಿಶೇಷವಾಗಿ ಅವರಿಗೆ ಆಹ್ವಾನಿಸುತ್ತಾ ಇದ್ದೇವೆ ಸರ್.
ರೋಟರಿ ಅಧ್ಯಕ್ಷರಾದಂಥ ಕೊಪ್ಪಳ ರೋಟರಿ ಕ್ಲಬ್ನ ಅಧ್ಯಕ್ಷರಾದಂಥ ಶ್ರೀ ಬೊಮ್ಮಣ್ಣ ಅವರೇ, ಸೆಕ್ರೆಟರಿ ಆದಂಥ ಸುಂಕದವರೇ ಹಾಗೂ ನನ್ನ ರೋಟರಿ ಮಿತ್ರರೇ, ಸಪ್ತಗಿರಿ ಹಾಸ್ಪಿಟ್ಲ್ ವತಿಯಿಂದ ಬಂದಂಥ ಎಲ್ಲ ಡಾಕ್ಟರ್ ಮತ್ತು ಸ್ಟಾಫ್ ಅವರೇ, ಈಗ ನಾನೇನೇ ಹೇಳಕ್ಕೆ ಬಯಸ್ತೀನಿ, ನಾನು ಏನು ಹೇಳಬೇಕಂತ ಇದ್ದೆ ಅದನ್ನೆಲ್ಲ ಈಗ ಬೊಮ್ಮಣ್ಣವರು, ಸುಂಕದವರು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದು ಹೇಗೆ ಸ್ಟಾರ್ಟ್ ಆಯ್ತಂದರೆ, ಮೊನ್ನೆ ಬೊಮ್ಮಣ್ಣವ್ರು ಹೊಸಪೇಟೆಗೆ ಬಂದಿದ್ದರು. ಆಗ ಹೇಳಿದೆ, ಯಾಕೆ ನಾವು ಈ ಕ್ಯಾಂಪ್ ಮಾಡಬಾರ್ದಣ್ಣ, ಅಲ್ಲಿ ಮಾಡ್ಬೋದಲ್ಲ ಅಂದರು. ಏ ಆಗಲಿ ಬರ್ರಿ ಅಂದರು. ಇಮಿಡಿಯೇಟ್ಲಿ ನಾವು ನೆಕ್ಸ್ಟ್ ಡೇನೇ ಕೊಪ್ಪಳಕ್ಕೆ ಹೋದ ತಕ್ಷಣ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಅಪಾಯಿಂಟ್ಮೆಂಟ್ ತೊಗೊಳ್ರಿ ಅಂದರು. ಇಮಿಡಿಯೇಟ್ಲಿ ನಾವು ಸಪ್ತಗಿರಿ ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡ್ವಿ. ಅವ್ರು 29, 30 ಕೊಟ್ಟರು. 29 ಕೊಕ್ನೂರಲ್ಲಿ ಮಾಡಿದ್ವಿ, 30th ಇವತ್ತು ಇಲ್ಲಿ ಮಾಡ್ತಾಯಿದ್ವಿ. ಇದಕ್ಕೂ ಮುಂಚೆ ನಮ್ಮ ಹೊಸಪೇಟೆ ರೋಟರಿ ಕ್ಲಬ್ಬಲ್ಲಿ 4 ಕ್ಯಾಂಪ್ ಮಾಡಿ ಸುಮಾರು 80 ಜನ ಪೇಷೆಂಟ್ಗಳಿಗೆ ಅವ್ರದ್ದು 1 ರೂಪಾಯಿ ಖರ್ಚಿಲ್ಲದ ಹಾಗೆ ಹಾರ್ಟು, ಕಿಡ್ನಿ, ಲಿವರು, ಬ್ರೈನ್ದು ಆಪ್ರೇಷನ್ನು, ಅಪೆಂಡಿಕ್ಸ್ ಇರ್ಬೋದು, ಯಾವುದೇ ಕಾಯಿಲೆ ಇರಲಿ ಅದು 1 ರೂಪಾಯಿ ಇಲ್ದಂಗೆ ಅದನ್ನೆಲ್ಲ ಮಾಡಿಸ್ಕೊಂಡು ಮತ್ತೆ ಅವ್ರಿಗೆ ವಾಪಸ್ ಕರ್ಕೊಂಬಂದು ಬಿಟ್ಟಿದ್ದೀವಿ. ಅದಕ್ಕಾಗಿ ನಾನು ಎಲ್ಲ ನಮ್ಮ ಸೊಸೈಟಿಯವ್ರಿಗೆಲ್ಲ ಕೇಳುವುದೇನೆಂದರೆ, ಎಲ್ಲರೂ ತಾವು ತಮ್ಮ ಅಕ್ಕಪಕ್ಕದಲ್ಲಿರ್ಬೋದು, ಓಣೆಯಲ್ಲಿರ್ಬೋದು, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ನಮ್ಗೆ ಹಿಂಗೆಲ್ಲ ನಡೀತಿದೆ ಅಂತ. ಯಾಕೆಂದ್ರೆ ಅವ್ರು ಓದು ಬರೋ ಇರಲ್ಲ, ಪಾಪ ಅವ್ರಿಗೆ ಹಾರ್ಟ್ ಡಿಸೀಸ್ ಇರ್ತೈತೆ, ಕಿಡ್ನಿದು ಏನೋ ಪ್ರಾಬ್ಲಮ್ ಇರುತ್ತೆ. ಅದಕ್ಕಾಗಿ ತಾವು ಎಲ್ಲ ಸಾರ್ವಜನಿಕರಿಗೆ ನಾನು ರಿಕ್ವೆಸ್ಟ್ ಮಾಡಿದೇನೆಂದರೆ, ನಿಮ್ಮಲ್ಲಿ ಯಾರೇ ನಿಮ್ಮ ಓಣೆಯಲ್ಲಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಕಾಲೇಜ್ ಇರ್ಬೋದು, ಸ್ಕೂಲಲ್ಲಿರ್ಬೋದು, ಅವ್ರಿಗೆ ಏನೇ ತೊಂದರೆ ಇದ್ದಲ್ಲಿ ಅವರನ್ನು ನಾವು ಎಲ್ಲೆಲ್ಲಿ ಕ್ಯಾಂಪ್ ಮಾಡ್ತೀವೋ ಅಲ್ಲಿ ತಾವು ರೆಫರ್ ಮಾಡಿದರೆ ನಿಮಗೆ ತುಂಬ ಪುಣ್ಯ ಬರುತ್ತೆ, ಒಂದು ಜೀವ ಉಳಿಸೋಷ್ಟು ಸಂತೋಷ ಸಿಗುತ್ತೆ ನಮಗೆ. ಆದ್ದರಿಂದ ತಾವೆಲ್ಲ ಕೋಪ್ರೇಟ್ ಮಾಡಬೇಕು ನಮಗೆ. ನಿನ್ನೆ ಕುಕ್ನೂರಲ್ಲಿ ಸ್ವಲ್ಪ ಇದಾಯಿತು, ಏಕೆಂದರೆ ಮಳೆ ಬರೋ ಇದರಿಂದ ಅಥವಾ ನಾವು ಮಾಡ್ತಕ್ಕಂಥ ಕ್ಯಾಂಪ್ ಸ್ವಲ್ಪ ದೂರ ಇತ್ತೇನೋ ಗೊತ್ತಿಲ್ಲ, ಸ್ವಲ್ಪ ಕಡಿಮೆ ಆಯಿತು. ಆದರೂ 100 ಚಿಲ್ಲರೆ ಆಗಿದ್ದಾರೆ. ಆದರೆ ಸುಮಾರು ಒಂದು 20 ಜನ ಸಿಕ್ಕಿದ್ದಾರೆ ನಮಗೆ ಇದು ಮಾಡಲಿಕ್ಕೆ. ಇಲ್ಲಿ ಸುತ್ತ ಈಗ ನಾನೆಲ್ಲ ನಮ್ಮ ಕೊಪ್ಪಳ ಸಾರ್ವಜನಿಕರಲ್ಲಿ ಏನು ವಿನಂತಿಸ್ಕೊಳ್ತೇನೆ ಅಂದರೆ, ತಾವೆಲ್ಲ ತಮ್ಮ ಓಣೆಯಲ್ಲಿ ಯಾರೇ ಇರಲಿ ಬೇಗ ಬೇಗ ಕಳಿಸಿ. ಇವತ್ತು 5 ಗಂಟೆವರೆಗೆ ಕ್ಯಾಂಪ್ ಇರುತ್ತೆ ನಮ್ಮದು, ಅದರೊಳಗೆ ಕಳಿಸ್ಕೊಟ್ರೆ ತುಂಬ ಎಲ್ಲರಿಗೂ ಉಪಕಾರಿ ಆಗುತ್ತೆ, ನಾವು ಮಾಡಿದಕ್ಕೂ ಪ್ರಯೋಜನ ಆಗುತ್ತೆ. ನಾನು ಇದಕ್ಕೆ ಎಲ್ಲ ಅದಾಗಿಂದ ಗಂಗಾವತಿಯಲ್ಲಿ ಮಾಡಿದ್ವಿ. ಮತ್ತು ನಮ್ಮ ಬೊಮ್ಮಣ್ಣವರು, ರೋಟರಿ ಕ್ಲಬ್ನವರು ಇದಕ್ಕೆ ಹೋಗ್ಬಿಟ್ಟು ಇಮ್ಮಿಡಿಯೇಟ್ಲಿ ವಿತಿನ್ 1 ವೀಕಲ್ಲೇ ಎಲ್ಲ ಅರೇಂಜ್ಮೆಂಟ್ ಮಾಡಿದರೆ ಅದಕ್ಕೆ ತುಂಬ ಸಂತೋಷ ಆಗುತ್ತೆ. ಇಂಥ ರೋಟರಿನ ಫಸ್ಟ್ ನಾನು ನೋಡ್ತಿರೋದು, ತುಂಬ ಎಕ್ಸಲೆಂಟ್ ಇದೆ ಟೀಮ್ ಈ ಸತೆ. ಇದು ಇಂಥವು ಇನ್ನೂ ಹತ್ತಾರು ಕಾರ್ಯಕ್ರಮಗಳು ಅನ್ಸ್ಕೊಳ್ತೀವಿ ಸಂಘದ, ನಮ್ಮ ರೋಟರಿ ಸಂಘದ ವತಿಯಿಂದ. ಇದು ಅಲ್ಲದೆ ಎಜುಕೇಷನ್ ಫೀಲ್ಡಿಗಾಗಲಿ, ವೊಕೇಶ್ನಲ್ ಟ್ರೈನಿಂಗು ಅವೆಲ್ಲ ಇನ್ನೂ ಭಾಳ ಭಾಳ ಇದೆ ನಿಮ್ಮ ಕೊಪ್ಪಳಕ್ಕೆ ಮಾಡುವಂಥದ್ದು. ಅದೆಲ್ಲ ನಮ್ಮ ಕೈಲಾದಷ್ಟು ಮಾಡ್ತೀವಿ. ನಮಸ್ಕಾರ. ತುಂಬ.
ಸಂಸ್ಥೆಯ ಕೂಡ ರೋಟೇರಿಯನ್ಸ್ ಆ್ಯಂಡ್ ನಮ್ಮ ಸಹಪಾಠಿಯ ಸೌಹಾರ್ದ ಸಹಕಾರಿ ಗಂಗಾಯಮ್ಮನವರು ಕೂಡ ಇದರಲ್ಲಿ ಕೈ ಜೋಡಿಸಿದ್ದಾರೆ. ಎಲ್ಲರೂ ಕೂಡಿ ಈ ಹೆಲ್ತ್ ಕ್ಯಾಂಪನ್ನು ಸಕ್ಸಸ್ ಮಾಡಿಕೊಟ್ಟು.
ರೋಟರಿ ಜಿಲ್ಲಾ ಅಧ್ಯಕ್ಷರಾದ ಬೊಮ್ಮಣ್ಣ ಅಕ್ಸಾಲಿಯವರು ಮತ್ತು ಕಾರ್ಯದರ್ಶಿಯಾದ ಸ್ವಪ್ನಿಟ್ರವರು ಈ ಕಾರ್ಯಕ್ರಮದ ಬಗ್ಗೆ ವಿವರವಾದ ಮಾಹಿತಿಗಳನ್ನು ನೀಡಿದರು. ರೋಟರಿ ಸಂಸ್ಥೆ ನಮಗೆಲ್ಲ ಗೊತ್ತಿದ್ದ ಹಾಗೆ ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡು ಕೊಪ್ಪಳದಲ್ಲಿ, ಅಂದರೆ ನಮ್ಮ ಕೊಪ್ಪಳ ಜಿಲ್ಲೆಯ ವ್ಯಾಪ್ತಿಯಲ್ಲಿ ನಾವು ಸುಮಾರು 43 ವರ್ಷಗಳಿಂದ ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಹಾಗಾಗಿ ಈ ವರ್ಷದ ಒಂದು ವಿಶೇಷ ಕಾರ್ಯಕ್ರಮ ಏನಂದರೆ, ಈ ಪ್ರತಿಯೊಬ್ಬರಿಗೂ ಆರೋಗ್ಯದ ಬಗ್ಗೆ ಆರೋಗ್ಯದ ಒಂದು ಮಾಹಿತಿ ಸಿಗಲಿ ಮತ್ತು ಆರೋಗ್ಯ ತಪಾಸಣೆ ಮಾಡಿಸಲಿ ಅಂತಂದೇಳಿ. ಆಮೇಲೆ ಯಾವುದೇ ಒಂದು ರೋಟರಿ ಕಾರ್ಯಕ್ರಮ ನಾವು ಮಾಡಿದರೂ ಕೂಡ ಫ್ರೀ ಆಫ್ ಕಾಸ್ಟ್. ಯಾಕಂದರೆ ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ನಾವು ರೋಟರಿ ಜನರಿಂದ ಯಾವುದೇ ಒಂದು ದುಡ್ಡು ತಗೊಳ್ಳಲ್ಲ, ಎಲ್ಲ ಫ್ರೀ ಆಫ್ ಕಾಸ್ಟ್. ಈವನ್ ಯಾವುದೇ ಈ ಚಿಕಿತ್ಸೆ ಕೂಡ ಅವರು ಬೆಂಗಳೂರಿಗೆ ಹೋಗಿ ಅಲ್ಲಿದ್ದ ಚಿಕಿತ್ಸೆಯನ್ನು ಕೊಡಿಸೋ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ನಿನ್ನೆ ಕೂಡ ಕುಕ್ನೂರಲ್ಲೇ ಯಶಸ್ವಿಯಾಗಿದೆ ಕಾರ್ಯಕ್ರಮ. ಇಲ್ಲಿ ಕೂಡ ಇವತ್ತಿನ ಸಾಕಷ್ಟು ಜನ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಒಂದು ಸದುಪಯೋಗವನ್ನು ಪಡ್ಕೋಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.
ಕೊಪ್ಪಳದ Rotary Club of Rice Bowl Gangavathi ಮತ್ತು ನಮ್ಮ ಸೌಭಾಗ್ಯಲಕ್ಷ್ಮಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕೊಪ್ಪಳ ಇವರ ಸಹಯೋಗದೊಂದಿಗೆ ಇಂದು ಆಯೋಜಿಸಲ್ಪಟ್ಟಿರುವ ಆರೋಗ್ಯ ಅಭಿಯಾನ ಒಳ್ಳೆಯ ಒಂದು ಕಾರ್ಯ ಅಂತಲೇ ಹೇಳ್ಬೋದು. ಈ ಒಂದು ಪ್ರಯತ್ನ ಎಷ್ಟೋ ಪ್ರಯತ್ನ ಮಾಡಿದರೆ ಇದು ಅಭೂತಪೂರ್ವವಾದ ಪ್ರಯತ್ನ ಅಂತ ನನ್ನ ಅಭಿಪ್ರಾಯ. ನಮ್ಮ ರೋಟರಿ ಕ್ಲಬ್ಬಿನ ಇತ್ತೀಚಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಮಾನ್ಯ ಬೊಮ್ಮಣ್ಣ ಅಕ್ಕಸಾಲಿಯವರು ಅಮೋಘ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಭಾಗದ ಜನರಿಗೆ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮೂರು ವಿಭಾಗಗಳನ್ನಾಗಿ ವಿಂಗಡಿಸಿ, ಒಂದು ಹೃದಯ ರೋಗ, ಮೂತ್ರಪಿಂಡ ರೋಗ ಮತ್ತು ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ ಒಂದು ಉತ್ತಮವಾದ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಚಿಕಿತ್ಸೆ ಮತ್ತು ಅದಕ್ಕೆ ಸಂಬಂಧಿಸಿದಂತಹ ಸರ್ಜರಿ ಕೂಡ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅವರುಗಳನ್ನು ಇಲ್ಲಿಂದ ಬೆಂಗಳೂರು ಕರೆದುಕೊಂಡು ಅಲ್ಲಿ ಉಚಿತವಾಗಿ ಸರ್ಜರಿ ಮಾಡಿಸಿ ಪುನಃ ಪುನಃ ಈ ಕೊಪ್ಪಳಕ್ಕೆ ಬಂದು ಬಿಡ್ತಕ್ಕಂತಹ ಈ ಒಂದು ಸೇವಾ ಕಾರ್ಯ ನಾನು ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ. ಇನ್ನು ಇಂತಹ ಅನೇಕ ಕಾರ್ಯಗಳನ್ನು ಈ ರೋಟರಿ ಕ್ಲಬ್ನವರು ಹಮ್ಮಿಕೊಳ್ಳಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಕೊಪ್ಪಳ ರೋಟರಿ ಕ್ಲಬ್ ಮತ್ತು ಗಂಗಾವತಿ ರೈಸ್ ಬೌಲ್ ರೋಟರಿ ಕ್ಲಬ್ ವತಿಯಿಂದ ಉಚಿತ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಿನ್ನೆ ದಿನ ಕುಕ್ನೂರಲ್ಲಿ, ಇವತ್ತು ಕೊಪ್ಪಳದಲ್ಲಿ. ನಮಗೆ ಸಹಕರಿಸಿದಂತಹ ಕೊಪ್ಪಳ ರೋಟರಿ ಕ್ಲಬ್ ಅಧ್ಯಕ್ಷರಾದ
ಬೊಮ್ಮಣ್ಣ ಕುಶಲ್.
ಬೊಮ್ಮಣ್ಣ ಅಕ್ಕಸಾಲಿ ಅಧ್ಯಕ್ಷರವರಿಗೆ ನಾನು ತುಂಬ ಹೃದಯದ ವಂದನೆಗಳನ್ನು ಹೇಳುತ್ತೇನೆ. ಹಾಗೂ ಇಂತಹ ಜಂಟಿ ಎಷ್ಟೊಂದು ಕಾರ್ಯಕ್ರಮಗಳು ನಾವು ಜಂಟಿಯಾಗಿ ಮಾಡಬೇಕಂತೇಳಿ, ಇನ್ನು ಮುಂದೆ ಇವರು ನಮಗೆ ಸಹಕರಿಸಬೇಕು, ನಾವು ಅವರಿಗೆ ಸಹಕರಿಸಬೇಕಂತಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹೆಸರು ಸೋಫಿಯಾ ರಾಣಿ ಅಂತ. ಇವತ್ತು ನಾವು ಕೊಪ್ಪಳದಲ್ಲಿ ಈ ರೋಟರಿ ಕ್ಲಬ್ ಈ ಊರ್ಲಿಂದ ಮತ್ತು ನಾವು ಗಂಗಾವತಿಲಿಂದ ಇಬ್ಬರು ಜಂಟಿಯಾಗಿ ಇಲ್ಲಿ ತಪಾಸಣೆ ನಡ್ಸೋಕೆ ಕುಂತೀವಿ. ಲಾಸ್ಟ್ ಟೈಮ್ ಕಲ್ಗುಡಿ, ಗಂಗಾವತಿ, ಕುಕ್ನೂರು ಎಲ್ಲ ಕಾರ್ಯಕ್ರಮ ನಡೆಸಿವಿ, ಫ್ರೀಯಾಗಿ ಉಚಿತವಾಗಿ ತಪಾಸಣೆ ನಡೆಸೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಇದೊಂದು ಸದುಪಯೋಗ, ಇದೊಂದು ಉಚಿತವಾಗಿ ನಡೆಸೋದನ್ನು ಎಲ್ಲರೂ ಸದುಪಯೋಗ ಮಾಡಿಸ್ಕೋಬೇಕೆಂದು ವಿನಂತಿಸ್ಕೊಳ್ತೀನಿ.